Bhadra ಜಲಾಶಯ ಕಳೆದ ಬಾರಿಗಿಂತ ಈ ಬಾರಿ ಉತ್ತಮ ನೀರು ಸಂಗ್ರಹಣೆಯಾಗಿದ್ದು ಜಲಾಶಯಕ್ಕೆ ಜೀವಕಳೆ ಬಂದಿದೆ. ಹೌದು, ಮಲೆನಾಡಿನ ರೈತರಿಗೆ ಜೀವನಾಡಿಯಾಗಿರುವ Bhadra ಜಲಾಶಯದಲ್ಲಿ 70.750 ಟಿಎಂಸಿ ನೀರು ಸಂಗ್ರಹಣೆಯಾಗಿದೆ. ಸದ್ಯ ಜಲಾಶಯಕ್ಕೆ 4,900 ಸಾವಿರ ಕ್ಯೂಸೆಕ್ಸ್ ನೀರು ಒಳಹರಿವು ಇದ್ದು 3,986 ಸಾವಿರ ಕ್ಯೂಸೆಕ್ಸ್ ನೀರು ಜಲಾಶಯದಿಂದ ಹೊರಬಿಡಲಾಗಿದೆ. ಒಟ್ಟು Bhadra ಜಲಾಶಯದ ನೀರಿನ ಸಂಗ್ರಹಣಾ ಸಾಮರ್ಥ್ಯ 71.535 ಟಿಎಂಸಿ ಇದ್ದು ಸಂಪೂರ್ಣ ಜಲಾಶಯ ಭರ್ತಿಯ ಹಂತ ತಲುಪಿದೆ.
ಫಸ್ಟ್ ಯಾವ ಗೇಟ್ ಓಪನ್ ಆಗೋದು? ಆ ಕಡೆ ಅದ, ಈ ಕಡೆ ಅದ?
ಮೀನು ಮೀನು ನೋಡ.
ಬಾಳೆ ಮನೆಗಳು.